ಟಿಕೆಟ್ ಮಿಸ್ ಆಯಿತು ಅಂತ BJP ಯ ಸಂಸದ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ. ಕೊಪ್ಪಳದಲ್ಲಿ ಈ ಬಾರಿ ಸಂಸದ Karadi Sanganna ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಟಿಕೆಟ್ ಕೊಡದೇ ಇದ್ದ ಮೇಲೆ Karadi Sanganna ಬೆಂಬಲಿಗರು ಬಂದರು, ಪಕ್ಷದ ಕಚೇರಿಯ ಗಾಜುಗಳನ್ನು ಪುಡಿ ಪುಡಿ ಮಾಡಿದ್ರು, ಎಲ್ಲ ಆಯಿತು. ಈಗ ಜನರ ಮುಂದೆ ಬಹಿರಂಗವಾಗಿಯೇ Karadi Sanganna ಅವರು ಅತ್ತು ಬಿಟ್ಟಿದ್ದಾರೆ. ರಾಯಚೂರಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಭಾವುಕರಾಗಿ ಮಾತಾಡಿದ್ದಾರೆ. ವಿದಾಯದ ಭಾಷಣ ಎನ್ನುವ ರೀತಿಯಲ್ಲಿ ದುಃಖಿಸಿ ಕಣ್ಣೀರು ಹಾಕಿದ್ದಾರೆ Karadi Sanganna.
ಉದ್ಘಾಟನೆಗೆ ಬಂದಿದ್ರು ಕೊಪ್ಪಳ ಸಂಸದ Karadi Sanganna ಅವರು ಬಹಳ ಭಾವಾತ್ಮ ಏನೋ ಭಾವನಾತ್ಮಕವಾಗಿ ಮಾತನಾಡಿ ಎಲ್ಲೊಂದ್ ಕಡೆ ಕಣ್ಣೀರನ್ನ ಇಟ್ಟರು. ಕೊಪ್ಪಳ ಕ್ಷೇತ್ರ ಕೊಪ್ಪಳ ಕ್ಷೇತ್ರದ
ಟ್ವಿಟರ್ಸ್ಕೊಳ್ಳೋಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಟಿಕೆಟ್ ವಂಚಿತರು, ಅದು ಮಾಧುಸ್ವಾಮಿ ಅವರಾಗಲಿ, ಈಶ್ವರಪ್ಪ ಅವರಾಗಲಿ, ಅಥವಾ ಈ ಕಡೆ Karadi Sanganna ಅವರಾಗಲಿ, ಇವರೆಲ್ಲ ಒಂದು ಒಂದು ಕಡೆ ಬಂಡಾಯದ ಕಹಳೆ ರೀತಿಯೂ ಕಾಣಿಸ್ತಾ ಇದೆ, ಒಂದು ಕಡೆ ಅಸಮಾಧಾನವೂ ಕಾಣಿಸ್ತಾ ಇದೆ, ದುಃಖನೂ ಕಾಣಿಸ್ತಾ ಇದೆ. ಏನಾದರೂ ಪರಿಣಾಮ ಬೀರುತ್ತಾ ಇದೆ ಎಲೆಕ್ಷನ್ ಮೇಲೆ ಅಂತ?
ರಮಾಕಾಂತ್, ಲೋಕಸಭಾ ಚುನಾವಣೆ ಟಿಕೆಟ್ ವಂಚಿತರಾದರೆಲ್ಲರೂ ಕೂಡ ಈಗ ಒಂದೇ ವೇದಿಕೆಯಲ್ಲಿ ಸೇರುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ವೈಯಕ್ತಿಕವಾಗಿ ತಮಗಾಗಿರುವಂತಹ ನೋವನ್ನು ತೋಡಿಕೊಳ್ಳುವಂತಹ ಲೆಕ್ಕಾಚಾರವನ್ನು ಮಾಡ್ತಿದ್ದಾರೆ. ಇದು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಮತ್ತೊಂದೆಡೆ ಪರಿಣಾಮವನ್ನು ಬೀರಬಹುದು ಪಕ್ಷದ ನೆಲೆಗಟ್ಟಿನ ಮೇಲೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದ್ದಾರೆ. ಆದರೆ ಅವೆಲ್ಲವೂ ಎಷ್ಟರ ಮಟ್ಟಿಗೆ ಅನ್ನುವುದು ಇನ್ನೊಂದು ಎರಡು ಮೂರು ದಿನಗಳ ಬಳಿಕ ಗೊತ್ತಾಗಲಿದೆ. ಒಂದು ಕಡೆ ಈಶ್ವರಪ್ಪನವರು ಪಕ್ಷದ ಜೊತೆಗೆ ನಾನು ನಿಲ್ತೇನೆ, ಆದರೆ ನನಗೆ ಟಿಕೆಟ್ ಕೊಡಿಸದಂತಹ ಯಡಿಯೂರಪ್ಪನವರು ಮತ್ತು ಅವರ ಬಳಗ ಏನಿದೆ ಅದರ ವಿರುದ್ಧ ನನಗೆ ಅಸಮಾಧಾನ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಹೈಕಮಾಂಡ್ ನಾಯಕರಿಗೆ ವಿಚಾರವನ್ನು ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನೊಂದು ಕಡೆ Karadi ಸಂಗಣ್ಣನವರು ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಚುನಾವಣಾ ರಾಜಕಾರಣದ ಕೊನೆಯಾಗುವಂತಹ ಹಂತಕ್ಕೆ ಬಂದಿರುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿದ್ದಾರೆ ಕೆಲವರು ಅನ್ನುವಂಥ ಮಾತನ್ನು ಹೇಳಿ ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ. ಸಿ ಟಿ ರವಿಯವರು ಪಕ್ಷದ ನೆಲೆಗಟ್ಟಿನಲ್ಲಿ ನಿಂತು ಕೆಲಸ ಮಾಡುವಂಥವರಿಗೆ ಮಾತ್ರ ಅವಕಾಶ ಇದೆ. ಈ ಬಾರಿಯ ಚುನಾವಣೆಯಲ್ಲಿ ಜನ ಅಭ್ಯರ್ಥಿಗಳಿಗಷ್ಟೇ ಅಲ್ಲ, ಅಭ್ಯರ್ಥಿಗಳಿಗೆ ಓಟ್ ಹಾಕೋದಿಲ್ಲ, ಬದಲಾಗಿ ಮೋದಿಯವರ ಮುಖ ನೋಡಿ ಓಟ್ ಹಾಕ್ತಾರೆ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮಾಜಿ ಸಚಿವರಾಗಿದ್ದಂತಹ ರಮೇಶ್ ಜಾರಕಿಹೊಳಿ ಅವರು ಕೂಡ ಬೆಳಗಾವಿ ಟಿಕೆಟ್ ವಿಚಾರದಲ್ಲಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಅಂದ್ರೆ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಅಸಮಾಧಾನಿತ ನಾಯಕರ ಜೊತೆಗೆ ಒಂದಷ್ಟು ಬಂಡಾಯವಾದ ವಿಚಾರವನ್ನು ಹೊಂದಿಕೊಂಡು ನಾಯಕರುಗಳು BJP ಯ ಕಾರ್ಯತಂತ್ರವನ್ನ ಮತ್ತೆ ಈಗ ನಿರ್ಧಾರವನ್ನು ಯಾರು ಟಿಕೆಟ್ ನೀಡುವುದಕ್ಕೆ ತೆಗೆದುಕೊಂಡಿದ್ದಾರೆ ಅವರುಗಳ ವಿರುದ್ಧ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ.
ನಮಗೆ ವೈಯಕ್ತಿಕವಾಗಿ ಟಿಕೆಟ್ ಸಿಗದಂತೆ ಮಾಡೋದರ ಹಿಂದೆ ಷಡ್ಯಂತ್ರ ನಡೆದಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ಕೊಳ್ತಿದ್ದಾರೆ. ಈ ರೀತಿ ನೊಂದ ನಾಯಕರೆಲ್ಲರೂ ಕೂಡ ಒಂದು ಕಡೆ ಸೇರಿಕೊಂಡು ಪಕ್ಷದ ಪಕ್ಷಕ್ಕೆ ತಮ್ಮ ನೋವಿನ ಧ್ವನಿಯನ್ನು ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಿದ್ದಾರೆ. ಅದರ ನಾಯಕತ್ವವನ್ನು ಯಡಿಯೂರಪ್ಪ ಅಂದ್ರೆ ಈಗ ಯಡಿಯೂರಪ್ಪನವರ ವಿರುದ್ಧವಾಗಿ ನಿಲ್ಲೋದಕ್ಕೆ ಹೊರಟಿರುವಂತಹ ಈಶ್ವರಪ್ಪನವರಿಗೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೇರವಾಗಿ ವಾಗ್ದಾಳಿಯನ್ನ ಮಾಡಿ ಕೆಲವೊಂದು ವಿಚಾರಗಳಲ್ಲಿ ಯಡಿಯೂರಪ್ಪನವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಟಿಕೆಟ್ ನೀಡುವ ವಿಚಾರದಲ್ಲಿ ಒಂದು ಕಡೆ ನನ್ನ ಮಗನಿಗೆ ಟಿಕೆಟ್ ಅನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಹಿಂದೆ ಹೇಳಿದಾಗ ಅದು ನಮ್ಮ ಕೈಲಿ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಆದರೆ ಜಗದೀಶ್ ಶೆಟ್ಟರ್ ಅವರ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅವರನ್ನ ಒಪ್ಪಿಸಿ ಟಿಕೆಟ್ ಕೊಡ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ನಿರ್ಧಾರ ಮಾಡುವ ಶಕ್ತಿಯನ್ನು ಇಟ್ಟುಕೊಂಡ್ರು ಕೂಡ ನನ್ನ ವಿಚಾರದಲ್ಲಿ, ನನ್ನ ಮಗನ ವಿಚಾರದಲ್ಲಿ ಯಾಕೆ ಅವರು ರೀತಿ ನಡೆದುಕೊಳ್ತಿದ್ದಾರೆ, ಈ ದ್ವಂದ್ವತೆ ಏಕೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಜನರ ಮುಂದೆ ವಿಚಾರವನ್ನು ಮುಂದಿಟ್ಟು ಅವರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡ್ತೀನಿ ಅನ್ನುವಂತಹ ನೇರ ಮಾತನ್ನು ಹೇಳುವ ಮುಖಾಂತರ ಸನ್ನಿವೇಶಕ್ಕೆ ತಕ್ಕ ಹಾಗೆ ನಾವು ಬದಲಾವಣೆಯನ್ನು ಹೊಂದುತ್ತೇವೆ, ಆದರೆ ಪಕ್ಷದ ಜೊತೆ ನಿಲ್ತೇವೆ ಅನ್ನುವಂತಹ ವಿಚಾರವನ್ನು ಹೇಳಿ ಪಕ್ಷ ಯಾವತ್ತೂ ವ್ಯಕ್ತಿಗಳಿಗೆ ಸೀಮಿತವಾಗಬಾರ್ದು ಅನ್ನೋ ಸಂದೇಶವನ್ನು ಕೊಡೋದಕ್ಕೆ ನಾವೆಲ್ಲರೂ ಸಿದ್ಧವಾಗ್ತಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ಕೊಂಡಿದ್ದಾರೆ. ಸೊ ಒಟ್ಟಾರೆ ಇವೆಲ್ಲವನ್ನು ನೋಡ್ತಿದ್ದಾಗ ಚುನಾವಣೆಗೆ ಸಿದ್ಧತೆ ಮಾಡ್ಕೊಳ್ತಿರುವಂತಹ BJP ಮತ್ತು ಹಾಲಿ ರಾಜ್ಯಾಧ್ಯಕ್ಷರು ಈ ಎಲ್ಲ ಬಂಡಾಯವನ್ನು ಎದುರಿಸಿ ಸಮರ್ಥವಾಗಿ ಮುನ್ನಡೆಯುತ್ತಾರೋ, ತಾವು ಅಂದುಕೊಂಡಂಥ ಗುರಿಯನ್ನು ತಲುಪ್ತಾರೋ ಇಲ್ಲವೋ, ಅದನ್ನು ಯಾವ ರೀತಿ ಕಾರ್ಯಗತ ಮಾಡೋದಕ್ಕೆ ಅವರು ಪ್ಲಾನ್ ರೂಪಿಸ್ತಾರೆ, ಈ ಬಂಡಾಯವನ್ನು ಶಮನ ಮಾಡೋದಕ್ಕೆ ಏನೇನು ಕ್ರಮಗಳನ್ನು ಕೈಗೊಳ್ತಾರೆ ಅನ್ನೋದು ಇನ್ನೊಂದು ಎರಡು ಮೂರು ದಿನಗಳ ಒಳಗೆ ಗೊತ್ತಾಗಲಿದೆ.
Okay,
ಒಂದು ವೇಳೆ ಆ ಪರಿಸ್ಥಿತಿ ಕೈಮೀರಿ ಹೋದರೆ ತಾವು ಹೇಳಿದಾಗೆ ಬಿಜೆಪಿಗೆ ಈ ಬಂಡಾಯದ ಬಿಸಿ ತಟ್ಟುವಂಥ ಸಾಧ್ಯತೆಗಳು ಹೆಚ್ಚಾಗಲಿದೆ. ರಮಾಕಾಂತ್.
thank you Rakesh.